ಓಂ ಸಾಯಿರಾಮ್. 1917ರಲ್ಲಿ ರತ್ನಗಿರಿ ಜಿಲ್ಲೆಯ ವೆಂಗುರ್ಲಾ ತಾಲೂಕಿನ ಬಾಬೋಲ್ ಗ್ರಾಮದಲ್ಲಿ ಭಾರದ್ವಾಜ ಗೋತ್ರಕ್ಕೆ ಸಂಬಂಧಿಸಿದಂತೆ ಒಂದು ಮಹಾಮಂಡಲವನ್ನು ಪ್ರತಿ ವರ್ಷವೂ ನಡೆಸಲಾಗುತ್ತಿತ್ತು. ಅಲ್ಲಿ ಅಣ್ಣಾ ಸಾಹೇಬ್ ದಾಬೋಲ್ಕರ್ ಅವರನ್ನು ಅಧ್ಯಕ್ಷರಾಗಲು ಆಹ್ವಾನಿಸಿದರು. ಅಣ್ಣಾ ಸಾಹೇಬರು ಬಾಬಾರವರನ್ನು ಸಂಪರ್ಕಿಸಿದರು. ಆದರೆ ಬಾಬಾರವರು ಅನುಮತಿಯನ್ನು ಕೊಡಲಿಲ್ಲ. ಮುಂದಿನ ವರ್ಷವೂ ಅದೇ ಸಂಭವಿಸಿತು. ಆಗ ಬಾಬಾರವರು ಅವರ ಕನಸಿನಲ್ಲಿ ಕಾಣಿಸಿಕೊಂಡು ಮಹಾಮಂಡಲದ ಅಧ್ಯಕ್ಷ ಪದವಿಯನ್ನು ತೆಗೆದುಕೊಳ್ಳಲು ಆದೇಶಿಸಿದರು. ನಂತರ ಅವರು ಅದರ ಅಧ್ಯಕ್ಷರಾದರು. ದಾಬೋಲ್ಕರ್ ಅವರ ಮಗಳು ತನ್ನ ತಂದೆಯ ಮಾತನ್ನು ಮಾತ್ರ ಕೇಳುತ್ತಿದ್ದಳು ಮತ್ತು ತನ್ನ ತಂದೆಯಿಲ್ಲದೆ ಮನೆಯಲ್ಲಿ ಒಂದು ಕ್ಷಣವೂ ಇರುವುದಿಲ್ಲ. ದಾಬೋಲ್ಕರ್ ಅವರು ಬಾಬಾರವರ ಅನುಮತಿಯೊಂದಿಗೆ ದಾಹೋಲ್ಗೆ ಹೋಗಿ 4 ದಿನಗಳೊಳಗೆ ತಮ್ಮ ಮನೆಗೆ ಹಿಂತಿರುಗಿದರು. ದಾಬೋಲ್ಕರ್ ಅವರ ಅನುಪಸ್ಥಿತಿಯಲ್ಲಿ ಅವಳು ಚೆನ್ನಾಗಿಯೇ ಇದ್ದಳು. ಆದರೆ ಅವರು ಹಿಂತಿರುಗಿದಾಗ ಅವಳು ತುಂಬ ಬಳಲುತ್ತಿದ್ದಳು. ಕೆಲವು ರೀತಿಯ ಫಿಟ್ಸ್ ಬಂದಾಗ ಅವಳು ಯಾರ ನಿಯಂತ್ರಣದಲ್ಲಿಯೂ ಇರುವುದಿಲ್ಲ ಮತ್ತು ಅವಳನ್ನು ಕೋಣೆಯಲ್ಲಿ ಲಾಕ್ ಮಾಡಬೇಕಾಗಿತ್ತು. ಇವೆಲ್ಲವನ್ನು ಹೊರತುಪಡಿಸಿ ಆಕೆ ಗರ್ಭಿಣಿಯಾಗಿದ್ದಳು. ಮೂವರು ಪ್ರಸಿದ್ಧ ವೈದ್ಯರು ಅವಳನ್ನು ಪರೀಕ್ಷಿಸಿದರು. ಮಗು ಸುರಕ್ಷಿತವಾಗಿ ಜನಿಸಬೇಕಾದರೆ ಆಪರೇಷನ್ ಮಾಡಬೇಕು ಎಂದು ತಿಳಿಸಿದರು. ತಾಯಿಯ ಸ್ಥಿತಿ ಹೇಳಲಾಗುವುದಿಲ್ಲ ಎಂದು ಹೇಳಿದರು. ಮರುದಿನ ಇನ್ನೊಬ್ಬ ವೈದ್ಯರು ಬಂದು ದೇವರ ಸಹಾಯವನ್ನು ಪಡೆಯಲು ಸಲಹೆ ನೀಡಿದರು. ಆಕೆಯ ಸುರಕ್ಷಿತ ಹೆರಿಗೆಗಾಗಿ ಶ್ರೀ ಸಾಯಿಬಾಬಾರವರನ್ನು ಪ್ರಾರ್ಥಿಸಿದರು. ಯಾರ ಸಹಾಯವೂ ಇಲ್ಲದೆ ಮಗುವಿಗೆ ಜನ್ಮ ನೀಡಿದಳು. ಸ್ವಲ್ಪ ದಿನಗಳ ನಂತರ ಅವಳು ಮತ್ತು ಅವಳ ಮಗು ಶಿರಡಿಗೆ ಬಂದು ಬಾಬಾರವರ ದರ್ಶನವನ್ನು ಪಡೆದರು. ಬಾಬಾರವರು ಅವಳ ತಲೆಯ ಮೇಲೆ ಕೈಯಿಟ್ಟು ಎಲ್ಲ ಸರಿ ಹೋಗಲಿ ಎಂದರು. ಅಂದಿನಿಂದ ಅವಳ ಕಷ್ಟಗಳೆಲ್ಲವೂ ಕೊನೆಗೊಂಡವು. ಬಾಬಾರವರು ಅಣ್ಣಾ ಸಾಹೇಬ್ ದಾಬೋಲ್ಕರ್ ಅವರ ಮಗಳ ಫಿಟ್ಸನ್ನು ಗುಣಪಡಿಸಿದರು. ಓಂ ಸಾಯಿರಾಮ್.